ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜ್ಞಾನದಿಂದ ಮಾಡಿರ್ತಕ್ಕಂಥ ಒಂದೊಂದು ಕೆಲಸನೂ ಶುದ್ಧವಾಗಿರುತ್ತೆ. ಬುದ್ಧಿಯಿಂದ ಮಾಡಿದಾಗ ಮೋಸ್ಟ್ಲಿ ಅದು ಕೆಟ್ಟೋಗ್ತಾ ಇರುತ್ತೆ. ಜ್ಞಾನದಲ್ಲಿ ಮಾಡಿದಾಗ, ತಿಳುವಳಿಕೆಯಿಂದ ಮಾಡಿದಾಗ ಅದು ತುಂಬಾ ಚೆನ್ನಾಗಿರುತ್ತೆ. ಸತ್ಯ ಜ್ಞಾನಾನಂದ ರೂಪ. ಆಗೇನಾಗುತ್ತೆ, ಆನಂದವಾಗಿರಬಹುದು ನಾವು. ಸೊ ಆನಂದ ಅನ್ನೋದು ನಮ್ಮಲ್ಲಿರ್ಬೇಕು. ಎಂತಹ ಸ್ಥಿತಿನಲ್ಲೂ ನಾವು ನಗ್ತಾ ಇರ್ಬೇಕು. ಕೋಪ ಬರುತ್ತೆ ಮನುಷ್ಯನಿಗೆ, ಹಾಗಂತ ಒಂದ್ ದಿನಾ ಪೂರ್ತಿ ಮುಖ ಸಪ್ಪೆ ಮಾಡ್ಕೊಂಡು ಕೋಪದಲ್ಲಿ ಉಗ್ರ ರೂಪ ತಾಳ್ಕೊಂಡು ಕುತ್ಕೊಳ್ಳಕ್ ಆಗೋದಿಲ್ಲ. ಕಾಳಿ ಮಾತೆನೋ ಉಗ್ರ ನರಸಿಂಹನ್ ತರೋನೋ ಯಾಕಿರ್ಬೇಕು ನಾವು? ಅವ್ರಿಗಾದ್ರೆ ದೇವತೆಗಳು ಬಂದು ಶಾಂತಿ ಮಾಡ್ತಾರೆ, ನಮಗೆ ಯಾರು ಮಾಡ್ತಾರೆ ಶಾಂತಿ? ನಾವೇ ಮಾಡ್ಕೊಬೇಕು. ಕೋಪ ಬಂತ ಮಾತಾಡಿದ್ದಾಯ್ತಾ, ನಾವೇ ಶಾಂತಿ ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಜೀವನದಲ್ಲಿ ಏರುಪೇರು ಆಗ್ಬಿಡುತ್ತೆ, ಏನೇನೋ ತೊಂದರೆಗಳಿಗೆ ನಾವೇ ಕಾರಣ ಆಗ್ಬಿಡ್ತೀವಿ. ಕೋಪದಿಂದ ಏನೆಲ್ಲ ತೊಂದರೆ ಆಗುತ್ತಲ್ಲ, ಆರೋಗ್ಯ ಕೆಡುತ್ತೆ, ಸಂಬಂಧ ಹಾಳಾಗುತ್ತೆ, ಅಡಿಗೆ ಮಾಡಕ್ ಆಗೋದಿಲ್ಲ, ಅಡಿಗೆ ರುಚಿ ಇರೋದಿಲ್ಲ, ಯಾರ ಜೊತೆನೂ ಮಾತಾಡಕ್ ಆಗೋದಿಲ್ಲ, ಇಲ್ಲಿ ಎಲ್ಲೋ ಕೋಪ ಮಾಡ್ಕೊಂಡಿದ್ದು ಇನ್ನೆಲ್ಲೋ ತೋರ್ಸ್ಬಿಡೋದು, ಯಾವ್ದ್ರಲ್ಲೂ ಮನ್ಸಿರೋದಿಲ್ಲ. ಮನ್ಸಿಟ್ ಮಾಡಿಲ್ಲ ಅಂದ್ರೆ ಎಲ್ಲವೂ ಸಹ ನಷ್ಟ ಅನುಭವಿಸ್ಬೇಕಾಗುತ್ತೆ ಎಲ್ಲದ್ರಲ್ಲೂ. ಇಷ್ಟೆಲ್ಲ ಆಗ್ಬೇಕಾ ಒಂದು ದಿವಸದ ಒಂದು ಕ್ಷಣದ ಕೋಪಕ್ಕೆ? ಯಾಕೆ ಬೇಕು? ಆಗ್ಲೇ ನಾವು ಶಾಂತಿ ಆಗ್ಬಿಟ್ರೆ ಈ ತೊಂದರೆಗಳು ಇರೋದಿಲ್ಲ. ನಮ್ಮ ಮಣಿಪುರ ಚಕ್ರದಲ್ಲಿ, ಅನಾಹತ ಚಕ್ರದಲ್ಲಿ, ಮೂಲಾಧಾರ ಚಕ್ರಗಳಲ್ಲಿ ಒಂದೊಂದು ಚಕ್ರದಲ್ಲೂ ಸಹ ಒಂದೊಂದು ಕಲೆಗಳು ಇರುತ್ತೆ. ಇದನ್ನ ಶಂಕರಾಚಾರ್ಯರು ಸೌಂದರ್ಯ ಲಹರಿನಲ್ಲಿ ಹೇಳಿರ್ತಾರೆ. ಇದನ್ನೆಲ್ಲವನ್ನ ನಾವು ಕೂಲಂಕುಷವಾಗಿ ಓದ್ಕೊಂಡು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕಾಗುತ್ತೆ. ಭಗವಂತ ನಮ್ಮ ಒಳಗಡೆ ಇರೋದ್ರಿಂದ, ಆ ಸ್ವರೂಪ ನಾವೇ ಆಗಿರೋದ್ರಿಂದ, ನಾವು ಕಣ್ಣು ಮುಚ್ಚಿ ಕೂತ್ರೆ ನಮ್ಮ ಜೀವನ ಏನು, ವ್ಯಕ್ತಿತ್ವವೇನು, ಜನ್ಮ ಏನು ಎಲ್ಲವೂ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹೊರಗಡೆ ನೋಡೋದಕ್ಕಿಂತ ಭಗವಂತನನ್ನ ನಮ್ಮ ಒಳಗಡೆ ನೋಡಿದಾಗ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಬರುತ್ತೆ. ಹಾಗಂತ ನಾವು ಅಹಂಕಾರಿಗಳಾಗೋದಲ್ಲ, ನಾನೇ ದೇವರು ಅಂತ ಹೇಳಕ್ ಆಗೋದಿಲ್ಲ. ದೈವತ್ವದ ಗುಣಗಳನ್ನ ಅಳವಡಿಸ್ಕೊಳ್ಬಹುದು ಅಷ್ಟೇ ಹೊರತು ದೇವರಾಗೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಮನುಷ್ಯರನ್ನ ದೇವರು ಅಂತ ಯಾವತ್ತೂ ಹೇಳ್ಬಾರ್ದು, ದೈವ ಸ್ವರೂಪ ಅಂತ ಹೇಳ್ಬೇಕು ಅಷ್ಟೇ. ಮನುಷ್ಯರು ದೇವರಾಗಕ್ ಸಾಧ್ಯನೇ ಇಲ್ಲ ಅಲ್ವಾ? ಆಗುತ್ತಾ? ಯೋಚನೆ ಮಾಡೋಣ. ಎಷ್ಟೇ ಆದ್ರೂ ನಾವು ನಶ್ವರ, ದೇವರು ಶಾಶ್ವತ. ಇಂತಹ ನಶ್ವರವಾದ ದೇಹಕ್ಕೆ ದೇವರು ಅಂತ ಹೇಳಕ್ ಆಗೋದಿಲ್ಲ. ದೈವತ್ವದ ಗುಣಗಳನ್ನ ಅಳವಡಿಸ್ಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ನಾವು ಮಾಡಬಹುದು. ಹಾಗೆ ಆ ಪ್ರಾಮಾಣಿಕವಾಗಿ ನಡ್ಕೊಳ್ಬೋದು, ಆ ಗೌರವವನ್ನ ತಗೊಳ್ಬೋದು ಬೇಕಾದ್ರೆ. ಇದನ್ನ ಅರ್ಥ ಮಾಡ್ಕೊಳ್ಳೋಣ. ನಿಜವಾಗ್ಲೂ ಅವಾಗ ನಮ್ಗೆ ಅಹಂಕಾರ ಬರೋದಿಲ್ಲ. ಮನೆಯಲ್ಲಿ ನಾವು ಒಳ್ಳೆಯವರು, ನಾವು ಒಳ್ಳೆಯವರು ಅಂತ ಯಾರಿಗೂ ಹೇಳಬಾರ್ದು. ನಾವು ಒಳ್ಳೆಯವರ ಇಲ್ವಾ ಅಂತ ನಾವೇ ತಿಳ್ಕೊಬೇಕು. ಯಾರಿಗೆ ಹೇಳಿ ನಾವು ಮೋಸ ಮಾಡ್ಬೇಕು ಹೇಳಿ ನಾವು ಒಳ್ಳೆಯವರು ಅಂತ?
ಹೋಗ್ಲಿ, ನಮ್ಮ ಒಳ್ಳೆತನಕ್ಕೆ ಬೆಲೆ ಇದೆಯಾ ಅಲ್ಲಿ? ಅಂಥದಕ್ಕೆ ಯಾಕೆ ಪದೇ ಪದೇ ಅದಕ್ಕೆ ಹೇಳಿ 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 ಅವ್ರನ್ನ ಮೋಸ ಮಾಡೋದಕ್ಕಿಂತ ನಾವು ಒಳ್ಳೆಯವರಾಗಿರೋದೇ ವಾಸಿ. ಒಳ್ಳೆಯವರಾಗಿರೋದಕ್ಕೆ ಪ್ರಯತ್ನ ಪಡ್ಬೇಕು. ನಾವು ಒಳ್ಳೆಯವರಾಗಿದ್ರೆ ನಾವು ಒಳ್ಳೆಯವರಂತ ಹೇಳಕ್ಕೆ ಹೋಗಲ್ಲ. ಇದು ಫಸ್ಟ್ ಪಾಯಿಂಟ್. ಹೇಳೋ ಅವಸರ ಇರೋದಿಲ್ಲ. ಜನ ನೋಡ್ತಾರಲ್ವಾ ನಾವು ಒಳ್ಳೆಯವರ ಅಲ್ವಾ ಅಂತ. ಅವರೇ ಹೇಳ್ಬೇಕು, ನಾವ್ ಹೇಳ್ಬಾರ್ದು ನಾವು ಒಳ್ಳೆಯವರು. ನೋಡ್ದವ್ರು ಹೇಳ್ಬೇಕು. ನಮ್ಮನ್ನ ನಾವು ಪ್ರೂವ್ ಮಾಡಕ್ ಹೋಗ್ಬಾರ್ದು. ನಮ್ಮಲ್ಲಿ ಒಳ್ಳೆತನ ಇದೆ, ನಾವು ತುಂಬಾ ಒಳ್ಳೆಯವರು, ನಾವ್ ಎಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಎಷ್ಟು ಹೊಂದ್ಕೊಳ್ಳೋದು, ಎಷ್ಟು ತ್ಯಾಗ ಮಾಡೋದು, ನಾವ್ ಯಾಕೆ ಹೇಳ್ಬೇಕು? ನಾವ್ ಆ ರೀತಿ ಹೇಳ್ತಾ ಇದೀವಿ ಅಂದ್ರೆ ನಾವು ಶಾಂತವಾಗಿಲ್ಲ, ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ, ನಾವು ಮೂರ್ಖರು, ನಾವು ಕೆಟ್ಟವ್ರು. ಯೋಚನೆ ಮಾಡಿ ನೋಡಿ ಬೇಕಾದ್ರೆ. ಒಳ್ಳೆತನ ಇದ್ದಿದ್ದಿದೆ, ಇನ್ನೊಬ್ಬರ ನಮ್ಮನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಕ್ ಸಾಧ್ಯ ಆಗ್ತಿತ್ತ? ಯಾರು ಅರ್ಥ ಮಾಡ್ಕೊಳ್ಳಿ ಮಾಡ್ಕೊಳ್ದಿದ್ರೆ ನಮ್ಮ ಕೆಲಸ ನಾವು ಮಾಡ್ತಾ ಇದ್ವಿ, ಅದು ನಮ್ಮ ಕರ್ತವ್ಯ ಅಂತ ಅನ್ಕೊಳ್ತಿದ್ವಿ. ನಮ್ಮ ಒಳ್ಳೆತನದನ್ನು ನೋಡಿ ಅವರು ಹೊಗಳಿ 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 ನಾವು ಕೆಲಸ ಮಾಡೋದು ನಮಗ್ ಬೇಕಾಗಿತ್ತ? ಹೊಗಳಿಕೆಗೆ ನಾವು ಕೆಲಸ ಮಾಡ್ತಾ ಇದೀವ? ಇಲ್ವಲ್ಲ. ಹಾಗಾದ್ರೆ ನಾವ್ಯಾಕೆ ಯಾರನ್ನೂ ಹೊಗಳ್ತಾ ಇಲ್ಲ? ಯಾಕೆ ಯಾರನ್ನೂ ಒಳ್ಳೆಯವ್ರನ್ನ ನಾವು ಗಮನಿಸ್ತಾ ಇಲ್ಲ? ನಮ್ಮನ್ನು ಬೇರೆಯವರು ಒಳ್ಳೆಯವ್ರು ಅನ್ಬೇಕಾದ್ರೆ ನಾವಿನ್ ಯಾರನ್ನಾದ್ರೂ ಒಳ್ಳೆಯವರು ಅಂತ ಹೇಳ್ತಾ ಇದೀವ? ಯಾರನ್ನಾದ್ರೂ ಹೊಗಳ್ತಾ ಇದೀವ? ಅಸೂಯೆ ಪಡದೆ ನಾವು ಅವ್ರ ಜೊತೆ ಸಂಬಂಧ, ಸ್ನೇಹ ಆಗ್ಲಿ ಸಂಬಂಧ ಆಗ್ಲಿ ಬೆಳೆಸ್ತಾ ಇದೀವ? ಆದ್ರೆ ನಮ್ಮ ಒಳ್ಳೆತನನ ಕೆಟ್ಟತನನ ಅಂತ ನಮಗೆ ಗೊತ್ತಾಗ್ಬೇಕು ಅಷ್ಟೇನೆ. ಯಾವತ್ತೂ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಯೋಚನೆ ಮಾಡಿ, ಒಳ್ಳೇದನ್ನೇ ಮಾತಾಡಿ, ಹೇಳಿ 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 ಎಲ್ಲರೂ ಅವರಲ್ಲಿರ್ತಕ್ಕಂಥ ಒಳ್ಳೇದನ್ನೇ ಹೇಳಿ, ಯಾವಾಗ್ಲೂ ಇನ್ನೊಬ್ಬರ ಕೆಟ್ಟದನ್ನ ಹೇಳಬೇಡಿ. ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನೇ ನೋಡಿ, ಕೆಟ್ಟದನ್ನ ನೋಡಿ ಅದನ್ನ ಕಡಿಮೆ ಮಾಡ್ಕೊಂಡು ಸರಿ ಮಾಡ್ಕೊಂಡು ಒಳ್ಳೇದ್ರ ಕಡೆ ಗಮನ ಕೊಟ್ಟಾಗ ಇನ್ನಷ್ಟು ಒಳ್ಳೆ ಕೆಲಸ ಮಾಡ್ತೀವಿ. ಒಂದು ಸಲ ನೀವು ಅಡ್ಜಸ್ಟ್ ಮಾಡ್ಕೊಂತೀನಿ, ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ ಅನ್ನೋದಾದ್ರೆ ಒಪ್ಕೊಂಬಿಡಿ, ಹೌದು ನನ್ನ ಲೈಫ್ ಇಷ್ಟೇ, ಅದು ಮಾಡ್ಕೊಂಡೆ ನಾನು ಬದುಕ್ಬೇಕು, ಅದೇನ್ ಮಹಾ ದೊಡ್ಡ ವಿಚಾರ ಅಂತ ಅನ್ಕೊಂಡ್ಬಿಟ್ರೆ ಆಗ ಮತ್ತೆಂದು ನಾವು ಆ ಮಾತನ್ನ ಹೇಳಲ್ಲ. ಇನ್ ಯಾರಿಗೋಸ್ಕರ ಹೇಳ್ಬೇಕು ಹೊಂದ್ಕೊಂಡು? ನಮ್ಮ ಮನೆಯವ್ರಿಗೋಸ್ಕರ ತಾನೇ ನಾವು ಹೊಂದ್ಕೊಳ್ತಾ ಇರೋದು. ಪಕ್ಕದ ಮನೆಯವ್ರಿಗೋಸ್ಕರ ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ. ಮಗು ಬಂದು ಒಂದಿಷ್ಟೇ ಇಷ್ಟು ಜಾಗದಲ್ಲಿ ಅಮ್ಮ ಜಾಗ ಕೊಡು ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಮಲಗಲ್ಲ. ಪಕ್ಕದ ಮನೆಯವ್ರು ಬಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದ್ರೆ ಮಾಡ್ತೀವ? ಬೇಕಾದ್ರೆ ನೀವು ಮಲಗಿ, ಇಲ್ಲ ನಾ ಮಾಡ್ತೀನಿ, ಇಲ್ಲ ಎದ್ದು ಹೋಗ್ತೀನಿ, ಹೌದಲ್ವಾ? ಅದೇ ಸ್ವಂತ ಮಗು ಬಂದು ಕೇಳಿದ್ರೆ, ಸ್ವಂತ ಮಗಳು ಮಗ ನಮ್ಮ ಇಲ್ಲಿ ಸ್ವಲ್ಪ ಜಾಗ ಕೊಡಿ, ನಾವು ಕುತ್ಕೊಬೇಕು, ನಾವು ಮಲಗ್ಬೇಕು ಅಂದ್ರೆ ಹಾ ಆಯ್ತು ಅಂತ ಒಂದಿಷ್ಟು ಜರ್ಕೊಂಡು ಪಕ್ಕಕ್ಕೆ ಜಾಗ ಕೊಡಿ. ನಮ್ಗೆ ಇಷ್ಟ ಇಲ್ದಿದ್ದವ್ರು ಬಂದ್ರೆ ಕೊಡಿ ಒಂದ್ ಸ್ವಲ್ಪ ಜಾಗ ಅಂದ್ರೆ ನಾನೆಲ್ಲಿ ಮಲಗ್ಲಿ ಅಂತ ಹೇಳಿ ನೀವಾದ್ರೂ ಮಲಗಿ, ಇಲ್ಲ ನಾನಾದ್ರೂ ಇಲ್ಲ ಇಲ್ಲ ಜಾಗ ಇಲ್ಲ ಅಂತ ಒಂದ್ ಚೇರ್ ಹಾಕಿ ಕೂರ್ಸ್ಬಿಡೋದು, ಪಕ್ಕದಲ್ಲಿ ಮಾತ್ರ ಜಾಗ ಕೊಡಲ್ಲ. ಇಷ್ಟೇ ವ್ಯತ್ಯಾಸ.